ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮ್ಯಂ ನಸಾನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಈಗಾಗಲೇ ರಾಜನ್ ಮಳಿಯಾರವರು ಅವರ ಸ್ವಾಗತ ಭಾಷಣದಲ್ಲಿ ಇವತ್ತು ನಾವಿಲ್ಲಿ ಸೇರಿದಂತಹ ಉದ್ದೇಶ ಅದರ ಬಗ್ಗೆ ಅವರು ಸ್ಪಷ್ಟಪಡಿಸಿದರು. ನಾವೆಲ್ಲ ಈಗ ಎಲ್ಲರೂ ತಿಳಿದುಕೊಂಡಿರುವಂತಹ ವಿಚಾರ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ. ಆ ಕ್ಷೇತ್ರವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದಂತಹ ಬೇರೆ ಬೇರೆ ರೀತಿಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದ ಆ ಕ್ಷೇತ್ರವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದಂತಹ ಅಲ್ಲಿಯ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಇರುವಂತಹ ಒಂದು ಹಿಡನ್ ಅಜೆಂಡಾ ಏನಿದೆ ಅದನ್ನು ಹಿಡ್ಕೊಂಡು ಇವತ್ತು ಮಾಡ್ತಾ ಇರುವಂತಹ ದುಷ್ಕೃತ್ಯಗಳು ಅದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಇವತ್ತು ಎಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂಥ ಒಂದು ಸಮಯ. ಬಹುಶಃ ನಾವೆಲ್ಲ ಬಹಳ ತಡವಾಗಿ ನಾವು ಎಚ್ಚೆತ್ತುಕೊಂಡಿದ್ದೇವೆ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಧರ್ಮಸ್ಥಳ ಅನ್ನೋದು ನಮಗೆ ಇವತ್ತು ಅದು ಪ್ರಕಟ ಆಗ್ತಾ ಇದೆ. ಆದರೆ ಹಿಂದಿನಿಂದಲೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಬೇರೆ ಬೇರೆ ರೀತಿಯಿಂದ ಅಕ್ರಮಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಇವತ್ತು ಮುಖ್ಯವಾಗಿ ಧರ್ಮಸ್ಥಳದಲ್ಲಿ ಹೆಗಡೆಯವರನ್ನು ದಾಳವಾಗಿರಿಸಿಕೊಂಡು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವತ್ತು ಆಕ್ರಮಣ ನಡೀತಾ ಇದೆ. ನಾನು ಮೊನ್ನೆ ಕೂಡ ಇಲ್ಲಿ ರಾಮಕೃಷ್ಣ ಮಯ್ಯರೆಲ್ಲ ಬರುವಾಗ ನಾನು ಮಾತಾಡುವಾಗ ಹೇಳಿದೆ, ಮಗುವಿಗೆ ಚಿವುಟಿದ್ರೆ ಅದು ನೋವಾಗುವುದು ತಾಯಿಗೆ. ಹಾಗೆ ಹೆಗಡೆಯವರನ್ನು ಗುರಿಯಾಗಿಸಿಕೊಂಡು ಕ್ಷೇತ್ರಕ್ಕೆ ಅಪವಾದವನ್ನು ಹೊರಿಸಿ ಕ್ಷೇತ್ರದ ಏನು ಇವತ್ತಿರುವಂತಹ ಅದರ ಒಂದು ಧಾರ್ಮಿಕ ಮಹತ್ವವನ್ನು ಕುಂಠಿತಗೊಳಿಸುವಂತಹ ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯ ಇವತ್ತು ನಡೀತಾ ಇದೆ. ಆ ಕಾರ್ಯಕ್ಕೆ ಇವತ್ತು ಸಂಬಂಧ ಪಡೆದವರು ಹಿಂದೂ ಧರ್ಮೀಯರಲ್ಲದವರು ಕೂಡ ಸೇರಿಕೊಂಡು ಅದನ್ನು ಇನ್ನಷ್ಟು ಗೋಚರಗಳನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಿರುವಾಗ ನಾವೆಲ್ಲ ಇವತ್ತು ಎಚ್ಚೆತ್ತುಕೊಳ್ಬೇಕಾದ ಸಮಯ. ಆ ರೀತಿಯಲ್ಲಿ ಇವತ್ತು Kasaragod ಪ್ರದೇಶದಲ್ಲಿ ಧರ್ಮಸ್ಥಳ ಕ್ಷೇತ್ರದಿಂದ ವೀರೇಂದ್ರ ಹೆಗ್ಗಡೆಯವರ ಮೂಲಕ ಬಹಳಷ್ಟು ದೇವಸ್ಥಾನಗಳು ಅಭಿವೃದ್ಧಿಗೊಳ್ಳುವಲ್ಲಿ ಅವರ ಒಂದು ಧನ ಸಹಾಯ ಕೂಡ ದೊರಕಿ ಇರುವುದು ನಮಗೆಲ್ಲ ತಿಳಿದಂತಹ ವಿಷಯ. ಅದಲ್ಲದಿದ್ದರೂ ಕೂಡ ಇವತ್ತು ಧರ್ಮ ಕ್ಷೇತ್ರಗಳು, ನಮ್ಮ ಧಾರ್ಮಿಕ ಕ್ಷೇತ್ರಗಳು ಸನಾತನ ಧರ್ಮದ ಒಂದು ಅಸ್ಮಿತೆಯನ್ನು ಕಾಪಾಡಿಕೊಂಡು ಬರುವಂಥ ಒಂದು ಕೇಂದ್ರಗಳು.
ಅಂತಹ ನಮ್ಮ ಧರ್ಮಕ್ಷೇತ್ರಗಳಿಗೆ ಘಾಸಿ ಆದಾಗ, ಅಲ್ಲಿ ಆಕ್ರಮಣ ಉಂಟಾದಾಗ ಸಹಜವಾಗಿ ನಮ್ಮ ಧರ್ಮಕ್ಕೆ ಅದು ಬಾಧಿಸ್ತದೆ ಅನ್ನೋದು ನಮಗೆಲ್ಲ ತಿಳಿದಂಥ ವಿಷಯ. ಹಾಗಿರುವಾಗ ಇವತ್ತು ಧರ್ಮಸ್ಥಳ, ಮುಂದಿನ ದಿನಗಳಲ್ಲಿ ಇನ್ನೊಂದು ಕ್ಷೇತ್ರ, ಮತ್ತೆ ಮತ್ತೊಂದು ಕ್ಷೇತ್ರ, ಹೀಗೆ ಇಂತಹ ಪ್ರಕರಣಗಳಿಗೂ ಮುಂದುವರಿಯದ ಹಾಗೆ ಆ ಬಗ್ಗೆ ಜನಗಳಲ್ಲಿ ಒಂದು ಜಾಗೃತಿ ಉಂಟು ಮಾಡುವ ದೃಷ್ಟಿಯಿಂದ ಒಂದು ಬೃಹತ್ತಾದ ಒಂದು ಸಮಾವೇಶವನ್ನು ಕೂಡ ನಾವು Kasaragod ಲ್ಲಿ ಹಮ್ಮಿಕೊಳ್ಳಬೇಕು ಅನ್ನೋದಾಗಿ ಎಲ್ಲ ಧರ್ಮ ಬಂಧುಗಳು ಈ ರೀತಿಯಾಗಿ ಆಲೋಚಿಸಿ ಇವತ್ತು ಇಲ್ಲಿ ಸಭೆಯನ್ನು ಸೇರಿದ್ದೇವೆ. ಈಗಾಗಲೇ ನಾವು ಮಾತಾಡಿಕೊಂಡಾಗೆ ಅಕ್ಟೋಬರ್ 26ನೇ ತಾರೀಕಿಗೆ ಆ ಕಾರ್ಯಕ್ರಮವನ್ನು ನಡೆಸುವ ಅನ್ನೋದಾಗಿ ಕೂಡ ನಾವು ನಿಶ್ಚಯಿಸಿದ್ದೇವೆ. ಎಲ್ಲರ ಒಮ್ಮತ ಇದ್ದರೆ, ಎಲ್ರಿಗೂ ಅನುಕೂಲ ಇದ್ದರೆ ಆ ದಿವಸಗಳಲ್ಲಿ ನಾವು ಅದನ್ನು ಬಹಳ ಹೆಚ್ಚಿನ ರೀತಿಯಲ್ಲಿ ಧರ್ಮ ಬಾಂಧವರು ಸೇರುವ ಹಾಗೆ ಅದನ್ನು ಯಶಸ್ವಿಯಾಗಿ ನೆರವೇರಿಸಲು ಎಲ್ಲರೂ ಪ್ರಯತ್ನ ಮಾಡುವ. ಕೊನೆ ಪಕ್ಷ ಒಂದು 50,000 ಗುರಿಯನ್ನು ನಾವು ಇಟ್ಟುಕೊಂಡರೆ ಕೊನೆ ಪಕ್ಷ ಒಂದು 30,000 40,000 ಜನ ಆದರೂ ಆ ಸಭೆಯಲ್ಲಿ ಸೇರಿಕೊಂಡು ನಮ್ಮ ಶಕ್ತಿ ಯಾವ ಮಟ್ಟದಲ್ಲಿದೆ ಮತ್ತು ನಮ್ಮ ಧರ್ಮಕ್ಕೆ, ನಮ್ಮ ಕ್ಷೇತ್ರಗಳಿಗೆ, ಧರ್ಮಸ್ಥಳ ಕ್ಷೇತ್ರಕ್ಕೆ ಆಕ್ರಮಣಗಳು ಉಂಟಾದರೆ ಅಥವಾ ಅದರ ಸಾನ್ನಿಧ್ಯವನ್ನು ಕುಂಡಿಸುವಂತಹ ಪ್ರಯತ್ನಗಳುಂಟಾದರೆ ನಾವು ಹೇಗೆ ಸಮಾಜ ಬಾಂಧವರು ಎಚ್ಚೆತ್ತುಕೊಳ್ಳುತ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಆ ಸಮಾವೇಶದ ಮೂಲಕ ನಾವು ನೀಡುವಲ್ಲಿ ಕಾರ್ಯ ಪ್ರವೃತ್ತರಾಗಬೇಕು. ಸೆಪ್ಟೆಂಬರು 7ನೇ ತಾರೀಕಿನಂದು ನಮ್ಮ ಚಾತುರ್ಮಾಸ್ಯ ವ್ರತ ಮುಗಿದು 8ನೇ ತಾರೀಕಿಗೆ ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡುವುದಾಗಿ ಕೂಡ ನಾವು ನಿಶ್ಚಯಿಸಿದ್ದೇವೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆದಷ್ಟು ಧರ್ಮ ಬಂಧುಗಳು, ಸಮಾಜ ಬಾಂಧವರು ಒಂದು ವಾಹನ ಯಾತ್ರೆಯನ್ನು ಕೂಡ ಧರ್ಮ ಸಂರಕ್ಷಣಾ ಯಾತ್ರೆ ಅನ್ನುವ ಒಂದು ಹೆಸರಿನೊಂದಿಗೆ ನಾವು ನಡೆಸಬೇಕನ್ನುವಂಥ ಉದ್ದೇಶವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಆ ಯಾತ್ರೆಯಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಧರ್ಮ ಬಾಂಧವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಕೂಡ ಒಂದು ಯಶಸ್ವಿಯಾಗಿಸಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ನಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕೆಂದರೆ ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಬಹಳ ಬೇರೆ ಬೇರೆ ಕಡೆಗಳಿಂದ ಇವತ್ತು ಧರ್ಮಸ್ಥಳ ಕ್ಷೇತ್ರದತ್ತ ಭಕ್ತ ಬಾಂಧವರು ಬಂದು ಅವರ ಒಂದು ಬೆಂಬಲವನ್ನು, ಅವರ ಒಂದು ನಿಷ್ಠೆಯನ್ನು ತೋರಿಸ್ತಾ ಇರೋದನ್ನು ನಾವು ನೋಡ್ತೇವೆ. ಹಾಗಿರುವಾಗ ನಮ್ಮ Kasaragod ಕೂಡ ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಕೊರತೆ ಆಗದಂತೆ ನಮ್ಮ ಶಕ್ತಿಯನ್ನು ಕೂಡ ಪ್ರದರ್ಶಿಸುವಲ್ಲಿ ಎಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸಬೇಕು, ಎಲ್ಲರೂ ಕೂಡ ಅವರವರ ಯೋಗದಾನವನ್ನು ನೀಡಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಸೇರಿದಂತಹ ಎಲ್ಲ ಧರ್ಮ ಬಂಧುಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಏನು ಇವತ್ತು ನಾವು ಕಾಣ್ತಾ ಇರುವಂಥ ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ಏನು ಸಮಾಜ ವಿಘಟನಾ ಶಕ್ತಿಗಳಿಂದ ನಡೀತಾ ಇರುವಂಥ ಏನು ಕೆಲಸಗಳಿವೆ, ಅದಕ್ಕೆ ದೇವರು ಅಂಥವರಿಗೆ ಸರಿಯಾದ ಬುದ್ಧಿಯನ್ನು ಕೊಡಲಿ, ಕ್ಷೇತ್ರಕ್ಕೆ ಇನ್ನಷ್ಟು ರೀತಿಯ ಹೆಚ್ಚಿನ ಕೀರ್ತಿ ಬರುವಲ್ಲಿ ದೇವರ ಅನುಗ್ರಹ ಇರಲಿ. ವೀರೇಂದ್ರ ಹೆಗ್ಗಡೆಯವರಿಗೂ ಶ್ರೀದೇವರು ಈ ಸಂದರ್ಭದಲ್ಲಿ ಹೆಚ್ಚಿನ ಇದನ್ನೆಲ್ಲ ನಿರ್ವಹಿಸುವಂಥ ಶಕ್ತಿಯನ್ನು ಕೊಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.